ಯೂಟ್ಯೂಬ್ ಲೈವ್ ಎನಿವೇರ್ ಚಾನೆಲಿನ ಸಮಸ್ತ ವೀಕ್ಷಕರಿಗೆ ನನ್ನ ನಮನಗಳು. Mulki ಪರಿಸರದ ಸುದ್ದಿಗಳು, ಆಗು ಹೋಗುಗಳು, ವಿಚಾರಗಳು ಜನರಿಗೆ ತಿಳಿಸುವುದೇ ನಮ್ಮ ಉದ್ದೇಶ. ಇಂದು ನಾವು ಮುಲ್ಕಿಯಲ್ಲಿ ಒಂದು ವಿಶೇಷ ಸುದ್ದಿಯನ್ನು ನಿಮ್ಮ ಮುಂದೆ ಪರಿಚಯಿಸುತ್ತಿದ್ದೇವೆ. Pauline Home ಮತ್ತು ಕೌನ್ಸೆಲಿಂಗ್ ಸೆಂಟರ್ ಇದರ ಹೆಸರನ್ನು ಕೇಳದವರು ಯಾರಿದ್ದಾರೆ? Mulki ಪರಿಸರದವರಿಗೆ ಹಾಗೂ ಮಂಗಳೂರಿನವರಿಗೆ ಇದು ಬಹಳ ಪರಿಚಿತ ಹೆಸರು. ಮುಲ್ಕಿಯಿಂದ ಕಿನ್ನಿಗೋಳಿ ಹೋಗುವ ರಸ್ತೆಯಲ್ಲಿ Karnad ಕ್ರಾಸಿನ ಹತ್ತಿರ ಸರ್ಕಾರಿ ಶಾಲೆಯ ಎದುರು Pauline Home ಕೌನ್ಸೆಲಿಂಗ್ ಸೆಂಟರ್ ಕಾರ್ಯನಿರ್ವಹಿಸುತ್ತಿದೆ. ಸುಮಾರು 5 ವರ್ಷಗಳಿಂದ ಸಮಾಜದ ಜನತೆಗೆ ಹಲವು ಆರೋಗ್ಯದ ಸೇವೆಗಳನ್ನು ಈ ಸಂಸ್ಥೆ ನೀಡುತ್ತಾ ಬಂದಿದೆ. Sisters of Saint Anne's of Providence ಧರ್ಮ ಮೇಳಕ್ಕೆ ಸೇರಿದ ಈ ಸಂಸ್ಥೆಯು ಇಂದು ಜನಪ್ರಿಯವಾಗಿದೆ. ಈ ಸೇವೆಯ ಇನ್ನೊಂದು ಮೆಟ್ಟಲಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಈ Pauline Home ಕೌನ್ಸೆಲಿಂಗ್ ಸೆಂಟರ್ನಲ್ಲಿ ಇದೇ ಭಾನುವಾರ ದಿನಾಂಕ 23-02-2025ರಂದು ಬೆಳಿಗ್ಗೆ 9 ಗಂಟೆಗೆ ಇರಿಸಲಾಗಿದೆ. ಇದರ ಮುಖಾಂತರ ವಿವಿಧ ರೋಗಗಳ ತಪಾಸಣೆ, ಮಧುಮೇಹ ಚಿಕಿತ್ಸೆ ಹಾಗೂ ಆರೋಗ್ಯಕ್ಕೆ ಸಂಬಂಧಿಸಿದ ವಿವಿಧ ಚಿಕಿತ್ಸೆಗಳನ್ನು ಹಾಗೂ ಸಲಹೆಗಳನ್ನು ನೀಡಲಾಗುವುದು. ಈ ಸಂಸ್ಥೆಯನ್ನು ಮುನ್ನಡೆಸಲಿರುವವರು ಸುಪೀರಿಯರ್ ಹಾಗೂ ಡೈರೆಕ್ಟರ್ ಆಗಿ ಸಿಸ್ಟರ್ ಸೆವರಿನ್ ಮಿನೇಜಸ್ ರವರು ನಮ್ಮ ಮಧ್ಯೆ ಇದ್ದಾರೆ. ಸಿಸ್ಟರ್, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ.
Thank you, thank you Jason. Thank you YouTube Live Anywhere. ನಿಮಗೆ ತುಂಬ ಧನ್ಯವಾದಗಳು. ಅನೇಕ ರೀತಿಯಲ್ಲಿ ನೀವು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಆದ್ದರಿಂದ ನಾವು ನಿಮಗೆ ಚಿರಋಣಿಯಾಗಿದ್ದೇವೆ. ನಮ್ಮ ಪೌಲೈನ್ ಕೌನ್ಸಿಲಿಂಗ್ ಸೆಂಟರ ಬಗ್ಗೆ ನಾನು ಹೇಳುವುದಾದರೆ, ನಾವು ಇಲ್ಲಿ child counselling, youth counselling, parents counselling ಮತ್ತು ಫ್ಯಾಮಿಲಿ ಕೌನ್ಸಿಲಿಂಗ್, IQ test ಮತ್ತು ಆ್ಯಪ್ಟಿಟ್ಯೂಡ್ ಟೆಸ್ಟ್ ಇದೆಲ್ಲ ನಾವು ಮಾಡ್ತಾ ಇದ್ದೇವೆ ಇಲ್ಲಿ. ಮತ್ತು ಥೆರಪಿ ಸಹ. ಅನೇಕರು ದೈಹಿಕವಾಗಿ, ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ ಈಗಿನ ಕಾಲದಲ್ಲಿ. ಇವರಿಗೆ ಸಹ ನಾವು ಥೆರಪಿಯನ್ನು ಕೊಟ್ಟು ಅವರಿಗೆ ಗುಣಮುಖರಾಗುವಂತೆ ನಾವು ಮಾಡುತ್ತೇವೆ. ಇದು ಸೇವೆ ನಾವು ಒಂದು 5 ವರ್ಷದಿಂದ ಇಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲ ಕಾರಣ ಅಂದರೆ ನಮ್ಮ ದೇವರು. ಅವರು ನಮಗೆ ತುಂಬ ಯಾವಾಗಲೂ ನಮ್ಮ ಜೊತೆಯಲ್ಲಿ ಸಾಗ್ತಾ ಇದ್ದಾರೆ, ನಮ್ಮ ಜೊತೆಯಲ್ಲಿ ನಡೀತಾ ಇದ್ದಾರೆ. ಆದ್ದರಿಂದ ನಾವು ಸಮಾಜದಲ್ಲಿ ಅನೇಕ ರೀತಿಯ ಚಟುವಟಿಕೆಗಳನ್ನು ಮಾಡಲು ಸಾಧ್ಯ. ಅದೇ ರೀತಿ ನಮಗೆ ಅನೇಕರು ಸಹಾಯ ಮಾಡಿದ್ದಾರೆ, ಅವರಿಗೆ ಸಹ ನಾವು ಧನ್ಯವಾದಗಳನ್ನು ಹೇಳ್ತೇನೆ. ಅಷ್ಟೇ ಅಲ್ಲ, ಇಲ್ಲಿ ಭಾನುವಾರ 23-2-2025ರಲ್ಲಿ ನಾವು ಬೆಳಗ್ಗೆ 9ರಿಂದ 1ರ ತನಕ ಉಚಿತ ವೈದ್ಯಕೀಯ ತಪಾಸಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಫಾದರ್ ಮುಲ್ಲರ್ ಹಾಸ್ಪಿಟಲ್ ಅಲ್ಲಿಂದ ಸಿಬ್ಬಂದಿ ವರ್ಗ ಬರ್ತಾ ಇದ್ದಾರೆ. ಅನೇಕರು ಡಾಕ್ಟರ್, ನರ್ಸ್ಗಳು ಇಲ್ಲಿ ಬರ್ತಾ ಇದ್ದಾರೆ. ಕ್ಯಾನ್ಸರ್ ತಪಾಸಣೆ, ಕ್ಯಾನ್ಸರ್ ಸ್ಕ್ರೀನಿಂಗ್ ಅಂತ ಹೇಳ್ತಾರೆ, ಮತ್ತು ಕಣ್ಣು ಪರೀಕ್ಷೆ, ಕಿವಿ ಪರೀಕ್ಷೆ, ಮತ್ತು ಜನರಲ್ ಟೆಸ್ಟ್ ಸಹ ನಾವು ಮಾಡ್ತಾ ಇದ್ದೇವೆ. BP, sugar ಇದೆಲ್ಲವನ್ನು ನಾವು ಟೆಸ್ಟ್ ಮಾಡ್ತಾ ಇದ್ದೇವೆ. ಮತ್ತು ಇಂಡಿಯನ್ ಕ್ಯಾನ್ಸರ್ ಅಸೋಸಿಯೇಷನಿಂದ ಸಹ ಅವರು ಸಹ ಬರ್ತಾ ಇದ್ದಾರೆ. ಕ್ಯಾನ್ಸರ್ ಸ್ಕ್ರೀನಿಂಗ್ ಬಗ್ಗೆ ಅವರು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಲಯನ್ಸ್ ಕ್ಲಬ್ಬಿಂದ, Mulki ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್ ಅವರು ಸಹ ನಮಗೆ ಇಲ್ಲಿ ಬಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ನೀವೆಲ್ಲರೂ ಬಂದು ಉಚಿತ ವೈದ್ಯಕೀಯ ತಪಾಸಣೆಯನ್ನು ಮಾಡಿಕೊಳ್ಳಬೇಕಾಗಿ ವಿನಂತಿಸುತ್ತೇನೆ. ಅನೇಕರು ನಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಇವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೀವೆಲ್ಲರೂ ಬನ್ನಿ, ವೈದ್ಯಕೀಯ ತಪಾಸಣೆಯನ್ನು ಮಾಡಿ, ಆರೋಗ್ಯವಂತರಾಗಿರಿ, ನಮ್ಮ ಸಮಾಜವನ್ನು ಆರೋಗ್ಯವಂತಾಗಿ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳಿಕೊಳ್ತಾ ಇದ್ದೇನೆ. ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು ಸಿಸ್ಟರ್ ನಿಮಗೆ.
Thank you Jason, thank you.
ಇದು ಒಂದು ಬಹಳ ಉತ್ತಮವಾದ ಕಾರ್ಯವಾಗಿದೆ. ಮನುಷ್ಯನಿಗೆ ಆರೋಗ್ಯ ಮುಖ್ಯ. ಆರೋಗ್ಯ ಕಾಪಾಡಲು ಇಂದು ಹಲವಾರು ರೀತಿಯಲ್ಲಿ ನಾವು ಹಣ ವ್ಯಯಿಸ್ತೇವೆ. ಆದರೆ Pauline Home ಕೌನ್ಸೆಲಿಂಗ್ ಸೆಂಟರ್ ಅವರು ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಉಚಿತವಾಗಿ ವೈದ್ಯಕೀಯ ಶಿಬಿರವನ್ನು ನಡೆಸುತ್ತಿದ್ದಾರೆ. ಇದರಲ್ಲಿ ಕಣ್ಣು ಪರೀಕ್ಷೆ, ಮಧುಮೇಹ ಚಿಕಿತ್ಸಾ ಪರೀಕ್ಷೆ, ಕ್ಯಾನ್ಸರ್ ತಪಾಸಣೆ ಹಾಗೂ ಇನ್ನಿತರ ವೈದ್ಯಕೀಯ ಸೌಲಭ್ಯಗಳು ನಿಮಗೆ ಉಚಿತವಾಗಿ ಸಿಗಲಿದೆ. ಈ ಕಾರ್ಯಕ್ರಮವು ಯಶಸ್ವಿಯಾಗಬೇಕಾದರೆ ತಮ್ಮೆಲ್ಲರ ಸಹಕಾರ ಹಾಗೂ ಆಗಮನ ನಮಗೆ ಬಹಳ ಮುಖ್ಯ. ಎಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಹಾಗೂ ಆರೋಗ್ಯದಂತಹ ಒಂದು ಒಳ್ಳೆಯ ಸಮಾಜದ ನಿರ್ಮಾಣದ ಕಡೆ ಈ ಪೌಲಿನ್ ಕೌನ್ಸಿಲಿಂಗ್ ಸೆಂಟರ್ ಇದರೊಂದಿಗೆ ಕೈ ಜೋಡಿಸಿ. ಯೂಟ್ಯೂಬ್ ಲೈವ್ ಎನಿವೇರ್ ಚಾನೆಲ್ನ ಪರವಾಗಿ ನಿಮಗೆ ಈ ಕಾರ್ಯಕ್ರಮ ನಿರ್ವಹಿಸುತ್ತಿರುವ ಸಿಸ್ಟರ್ ಪರವಾಗಿ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.